ಯಾಕ್ಲೇ ಯಾಕೆ ಬಂದೇ ಬಿಟ್ಟಿದೆಯಲ್ಲ?
ಅಯ್ಯೋ, ಇನ್ನೇನು ಮಾಡೋಣ ಅಲ್ಲಿ ಬಂದ್ಬಿಟ್ಟೆ ತಗೆ. ಹ್ಞೂ, ಒಬ್ಬರೇ ಇರ್ತೀರಿ, ನಿಮ್ಗೆ ಅಡುಗೆ ಪಡ್ಗೆ ಬೇಡವಾ?
ಓಹೋ, ಸಿಕ್ಕಿಲ್ಲ ಹಾಕು. ಮಗ ಹೆಂಗಿದ್ದದು? ಚೆನ್ನಾಗಿದ್ದಾಳ?
ಓ, ಚೆನ್ನಾಗವಳೆ ಚೆನ್ನಾಗವಳೆ.
ಅದೇನೋ ಅವತ್ತು ಫೋನ್ ಮಾಡಿದಾಗ ಜ್ವರ ಬಂದ್ಬಿಟ್ಟು ಅಂದಲ್ಲ, ಯಾಕೆ ಜ್ವರ ಬಂದಿದ್ದೋ?
ಅಯ್ಯೋ, ಮಾಮೂಲಿ ಅಲ್ವಪ್ಪ, ಈ ಕೊರೆ ಅಲ್ವಾ, ಸೀತಾ ಪತ್ತಂಗ ಒಂಚೂರು ಮೈ ಪೆಚ್ಕಾಗಿತ್ತು, ಏನಿಲ್ಲ. ಕರ್ಕೊಂಡೋಗಿ ತೋರ್ಸ್ಕೊಬಂದು ಏನೂ ಇಲ್ಲ ಅಂದ್ಬಿಟ್ಟು ಕಳ್ಸಿದ್ರು.
ಯಾಕೆ ಬಂದ್ಬಿಟ್ಟೆ? ಇದ್ದಕ್ಕಿದ್ದಂಗೆ ಬರಂಗೆ ಇಲ್ವಾ, ಸೊಪ್ಪಾಕ ಗಂಟು ಇರ್ತೀವಿ ಅಂತಿದ್ದಲ್ಲ, ಅದಕ್ಕೆ ನಾನು ಅತ್ತಾಗೆ ಸುಮ್ಮನೆ ಆದೆ ನಾನು. ಅಯ್ಯೋ, ಯಾವಾಗಾರು ಬರಲಿ, ಬಂದಾಗ ಅತ್ತಾಗೆ ಪಾಪ ಮಕ್ಕಳು ನೋಡ್ರು ಹೊಟ್ಟುರಿತದೆ ಅಂದ್ಕೊಂಡು ಅದಕ್ಕೆ ನಾನು ಸುಮ್ಮನೆ ಆಗಿದೆ. ಯಾಕೆ ಬರೋಕೆ ಹೋದೆ, ಇರುವೆ ತಗೆ.
ಅಯ್ಯೋ, ಏನಿದ್ದಾರ ಹಾಕು, ಸುಮ್ಮನೆ ನಾವಂಗ ಆಡೋದು ಕತೆ, ಬುದ್ಧಿ ಇಲ್ದ ಆಟವ.
ಯಾಕೆ ಏನಾಯಿತು?
ಆ ಏನಾಯ್ತು? ಸರಿ ಇಲ್ಲ ಕತೆ ಹೇಳೋಳು ನೆಡ್ತಿ ಲತಾ. ಅವಳು ಮೊದ್ಲಂಗಿಲ್ಲ ಕಣ್ರಿ ಅವಳು. ಅವಳು ಯಾವಾಗ ಮಗ ಹುಟ್ಟಗಟ್ಟ ಎಷ್ಟು ಚೆನ್ನಾಗಿದ್ಲೋ ಅಷ್ಟೇ. ಮಕ್ಕಳು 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 ಅಂತ ಬಿದ್ದೆ ಸಾಯೋಳು. ತನ್ನ ಹೊಟ್ಟೆಲಿ ಒಂದು ಮಗ ಹುಡ್ತು ಅಂದ್ಬಿಟ್ಟು ಇವತ್ತು ಆ ಮಕ್ಕಳನ್ನ ಭಾಳ ಕಡೆಗಾಡ್ತಾವಳೆ ಕಣ್ರಿ, ಕಣ್ಣಲ್ಲೇ ಕಾಣ್ತಾದೆ.
ಯಾಕೆ ಏನು ಮಾಡಿದ್ಲಮ್ಮಿ? ಯಾಕೆ ಏನಾಯಿತು?
ಹೇಳ್ತೀಯ ಹೆಣ್ಗೆ ಅವತ್ತು ನಾನು ನೀರು ಕಾಯಿಸಿದ್ನ, ನೀರು ಕಾಯಿಸ್ಬಿಟ್ಟು ತಡೀಲಿ ಮನ್ಗಿದ್ಲು ಚಿನ್ನು ಮನ್ಗಿದ್ಲಲ್ಲ, ಅಯ್ಯೋ ಮನ್ಗದೆ ತಡೀಲಿ ಇವ್ನ ಮನೆ ಕಳ್ಳಿ, ನಾನು ಹೋಗ್ಬಿಟ್ಟು ಬರೋದು ಆಚೆ ಮನೆಗೆ ಅಂದ್ಬಿಟ್ಟು ಆಚೆ ಮನೆಗೆ ಹೋಗ್ಬಿಟ್ಟು ಬರೋದಕ್ಕೆ ನೀರೊಂದು ಮನ್ಸವಳೆ, ನೀರೊಂದು ಮನ್ಸವಳಲ್ಲ ಅಂದ್ಬಿಟ್ಟು ನಾನು ತಿರ್ಗವ ಮನ್ಗದಲ್ಲ ಮನೆ ಕಳ್ಳಿ. ಅವಳೇ ಹೇಳಿದ್ಲು, ಮಗ ಮನ್ ಮನ್ಗವಳೆ ನೀರುದೇ ಮಗ ಮನೆ ಕಂಡ್ಲು ಅಂತ. ಹೆಂಗೋ ದೇವ್ರು ಇಷ್ಟನಾರ ಬುದ್ಧಿ ಕೊಟ್ಟಾರ ಅನ್ಕೊಂಡು ನಾನು ಹೋದ್ರೆ ಬಂದೆ. ಬಂದು ನೋಡಿದ್ರೆ ಮಳ್ಳ ನೀರ ನೀರ ಬೆಣ್ಗೆ ಊದಿ ಮಡ್ಗವಳಲ್ಲ, ಸರಿ ಅವಳು ಬುದ್ಧಿ ಕಲ್ತಿರೋದು. ಏನು ಕೈ ಕಾಲು ಮೈಯೆಲ್ಲ ಏನು ಕೆಂಪು ಹತ್ಕೊಂಡು ಕೂತದೆ ಕಣ್ಮರೆಯ, ಕೆಂಪಿರೋದಕ್ಕೂ ಹತ್ಕುವೇ ಏನು ರಕ್ತದಂಗೆ ಕಾಣ್ತಾ ಕುಂತದೆ. ಗಾಬ್ರಿ ಹಿಡ್ದೋಯ್ತು, ಇದೇಕೋ ಹಿಂಗಾಗಿರೋದು ಅಂತ ಅಂದಿದ್ಕೆ ಹೇಳ್ನೆಲ್ಲ ಪಾಪ ಅದು. ಏನೂ ಇಲ್ಲ ಕಣಜ್ಜಿ, ಏನೂ ಇಲ್ಲ ಕಣಜ್ಜಿ ಅನ್ಕಡೆ ಕಾಲ ಕಳೀತು. ಆಮೇಲಿಂದ ನಾನು ಅಪ್ಪನ ಹಿಂಸೆ ಮಾಡಿ ಕೇಳಿದ್ಮೇಲೆ ಹೇಳ್ತು, ಹಿಂಗೆ ಹಿಂಗೆ ಆಯಿತು ಕಣಜ್ಜಿ, ಹಿಂಗೆ ಅಮ್ಮ ಸುಡ ನೀರು ಊದ್ಬಿಟ್ಲು ಅಂತ. ಆ ಹಿಂಗೆ ಬುದ್ಧಿ ಕಲಿಯೋದವಳು ಹಿಂಗೆ ಮರೆಯ, ತಬ್ಬಲ್ ಮಕ್ಕಳನ್ನ ಹಿಂಗೆ ಈ ಥರ ಹೊಟ್ಟೆ ಉರ್ಸಾರ.
ಅಲ್ಲ, ಈ ಮುಂಡೆ ದರದ್ರ ಮುಂಡೆ ಇವಳು ಮೀನಾಕ್ಷಿ ಯಾವ್ಯಾವ ಆಟ ಆಡ್ತಾವಳೆ ಗೊತ್ತಾ ಇಲ್ಲಿ? ಹಾಂ, ಆತು ಮುಣ ಇವಳು ಕಾಳಿ ಮುಂಡೆ ಎಳ್ಳು ಬೀರಕ್ಕೆ ಹೋಗೋಳೆ ಅವತ್ತು ಸಂಕ್ರಾಂತಿ ಹಬ್ಬದ ದಿವಸ ಎಳ್ಳು ಬೀರ್ತಾ ಕುಂತವಳಲ್ಲ ತಿರ್ಕೆ ಮುಂಡೆ. ಆ ಬಡ್ಡಿಗೆ ಏನು ಅನ್ಬೇಕು ಹೇಳು ಮತ್ತೆ. ಹಾಂ, ಏನು ಮದುವೆ ಹೆಣ್ಗಳು ರೆಡಿ ಹಾಕಿವ, ಮದುವೆ ಹೆಣ್ಣಂಗೆ ರೆಡಿ ಆಗಳಕನೋ ಮರಾಗಿತಿ. ಏನು ದಾರಿಗೆ ನಿನ್ಸಂಗೆ ರೆಡಿಯಾಗಿ ಎಳ್ಳು ಬೀರಕ್ಕೆ ನಮ್ಮನೆ ಬಾಗ್ಲಿಗೂ ಬಂದ್ಲು. ನಾನು ನಾಯಿತ ಛೈ ಅಂತ ಅದರ್ಸ್ದೆ ನೋಡು. ಓ, ಇವನು ಯಾಕೋ ಇಸ್ಕಳ ಮಟ್ಟ ಕಾಣಕ್ಕೆ ಅಂದ್ಬಿಟ್ಟು ಸುಮ್ಮ ಕರ್ದು ಹೊಂಟೋದ್ಲು. ಇಲ್ಲ ಅಂದಿದ್ರು ಮಾತ್ರ ಇನ್ನೂ ಎಷ್ಟೆಷ್ಟು ಮನೆ ಹಾಳು ಮಾಡಕ್ಕೆ ನಿಂತಿದ್ದಿ ನೀನು. ನಿನ್ಗೆ ಈ ವಯಸ್ಸಲ್ಲಿ ಇವೆಲ್ಲ ಆಟಗಳು ಸರಿ ಅಂದ್ಬಿಟ್ಟು ಚಂದಾಗಿ ಉಗ್ದಾಕ್ಬಿಡೋನು. ಯಾಕೆ ಬೇಕು, ನೀನು ಬೇರೆ ಊರಲ್ಲಿ ಇರ್ತಿದ್ದಿಲ್ಲ ಮುಂಡೆ ಎಳ್ದಾಡ್ಬಿಟ್ಟವಳು ಇನ್ನು ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ ಬಾಯಿ ಮುಚ್ಕೊಂಡು.
ಓಹೋ, ಸಣ್ಣ ಹೆಣ್ಣಲ್ವ, ಸಣ್ಣ ಹೆಣ್ಣು ಎಳ್ ಬೀರಾಕ್ ಬಂದಿದ್ಲ ತಿರ್ಕೆ ಮುಂಡೆ. ಯಾವ ಕಾಲದಿಂದ ಅಂತ ಎಳ್ಳೆ ಬಿರ್ಕೊಂಡು ಕೂತಿದ್ಲಂತ ಅವಳು. ಅಲಕನ್ ಮರೆಯ, ತಿರ್ಕೆ ಆಟ ಆಡ್ತೀವಿ ಅನ್ಕೊಂಡು ಹಿಂಗ್ ಓಡಾರ ಹಿಂಗ್ ಓಡಾರ ಮರೆಯ.
ಓ, ಇವು ಮುಂಡೆ ಬಿಸ್ ಬುಟಾಕತ್ತಾಗಿ ಮುಂಡೆ ಸುದ್ದಿ ಮಾತಾಡ್ದಾರೇನು? ಅಲ್ಲಿದ್ದು ಏನು ಹೇಳು?
ಏನು ಹೇಳನೆ, ಹಂಗೆ ಸುಮ್ಮನೆ ಬೆಂಡಿಗೆ ಕೈಲಿ ಬಾಯ್ಲಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾಳೆ ಕಣ್ ಮರೆಯ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾಳೆ.
ಗೋವಿಂದನ್ಗೆ ಹೇಳ್ಬೇಕಾಗಿತ್ತು.
ನನ್ನ ಮಗನಿಗೂ ಗೊತ್ತು, ನನಗೆ ನೆನ್ನೆ ದಿವ್ಸ ಗೊತ್ತಾಯ್ತು, ಅವ್ನಿಗೆ ಗೊತ್ತು. ಬಿಮಲು ಅವತ್ತೇ ಹೇಳೋದಂತೆ, ಹಿಂಗೆ ಅಮ್ಮ ನೀರು ಉದ್ಬಿಡ್ತು ಅಂತ. ಊದ್ರು ಇಲ್ಲೇಳು, ಅವಳು ಸಾಕ್ತಾನೆ, ಇನ್ಯಾರು ಸಾಕಕ್ಕೆ ಬಂದಿದ್ರು? ಹ್ಞೂ, ಇನ್ಯಾರು ಸಾಕ್ತಿದ್ರು ಅಜ್ಜಿ? ಆಗ್ಲಿಂದ ಅವಳು ಸಾಕೇ ಇಲ್ವಾ, ಸಲುವೆ ಇಲ್ವಾ? ಒಂದು ಮಾತು ಬೋಯ್ತಾಳೆ, ಒಂದು ಮಾತು ಅಡಿರ್ತಾನೆ ಏನಂತೆ. ಆ ನೀರೇ ಬೇಕು ಅಂತ ಯಾರು ಊದಾರ? ಏನೋ ಗೊತ್ತಾಗಿಲ್ಲ ಊದ್ಬಿಟ್ಟಾಳೆ ಅಂತ ಕುಂತಾನೆ ನನ್ನ ಮಗ. ಏನೋ ನಮ್ಮನೆ ನನ್ನ ಯಾವ ಥರ ಗೊತ್ತಾ, ಗಂಡು ಎಡ್ತಿ ಮುದ್ದಿದಲ್ಲಿ ತಂದ್ಬಿಡ್ತಾಳೆ ಅನ್ನೋ ರೀತಿಲಿ ಮಾತಾಡ್ದ ಅವನು. ನನಗೆ ಬೇಜಾರಾಯಿತು. ಇನ್ಯಾಕೆ ಮಾಡ್ಕೊಂಡು ಅಲ್ಲಿ ಜೀತ ಮಾಡ್ಕೊಂಡಿರೋ ನಾನು? ಹಾಂ, ನಾನು ಯಾಕೆ ಹೋಗಿದ್ದು ನಾನು? ಅಯ್ಯೋ ಮಕ್ಕಳು ಪಾಪ ತಬ್ಲು ಮಕ್ಳು ಹಂಗೆ ಇರ್ತಾವಲ್ಲ, ಇನ್ಯಾರು ನೋಡ್ಕೊಂಡಾರು ಅಂದ್ಬಿಟ್ಟು ನಾನು ಮನೆ ಬಿಟ್ಬಿಟ್ಟು ಹೊಂಟೋಗನಲ್ಲ, ಹಿಂಗೆ ಬೇರೆ ಹೋಗೋಣ ತಡೀಲಿ, ಹೋಗಿ ಮುಗಿನ ನೋಡ್ಕೊಳ್ಳೋದಂತ ನಾನು ಹೋದ್ರೆ ಇವ್ನು ನನಗೆ ಈ ಥರ ಮಾತಾಡಿದಾಗ ನನಗೆ ಬೇಜಾರಾಯ್ಕಿಲ್ವಾ? ಅದಕ್ಕೆ ಕರ್ದಿ ಬಂದೆ, ಏನಾರು ಮಾಡ್ಕೊಳ್ಳಿ ನಮ್ಗೆ ಏನು ಅಂದ್ಬಿಟ್ಟು. ನವ್ಯ ಬಂದಿದ್ದಾಳಂತೆ, ನೋಡ್ಕೊತಾಳ ಅವಳು.
ಓದ್ ಮುಗೀತಾ ಅದ್ರದ್ದು?
ಓ, ಅದೇನೋ ಪರೀಕ್ಷೆಗೆ ಬಂದಿದ್ದಾಳಂತೆ, ಪರೀಕ್ಷೆದು ರಿಸಲ್ಟ್ ಬರ್ಬೇಕಂತೆ. ಯಾರೋ ಕೆಲ್ಸಕ್ಕೆ ಸೇರ್ಕತೀನಿ ಅಂತ ಅಂತಿತ್ತು, ಪರೀಕ್ಷೆ ರಿಸಲ್ಟ್ ಬಂದಮೇಲೆ.
ಅಯ್ಯೋ, ಯಾವ ಕೆಲ್ಸಕ್ಕೆ ಸೇರ್ಕೊಂಡಾಳು? ಸುಮ್ಮನೆ ಗಂಡು ಮನೇಲಿ ಅದೇನು ಮಾತಾಡ್ಬಿಟ್ಟು ಸುಮ್ಮ ಕಳಿಸ್ತಾನೆ ಬಿಟ್ಟು ಇದ್ಯಾಕೆ ಹಿಂಗೆ ಇರ್ಸ್ಕೊಂಡು ಕೂತಿದಾರು?
ಓದ್ಲಿ ಓದ್ಲಿ ಸುಮ್ಕಿರಿ. ಅವನು ಏನೋ ಕೆಲಸದಲ್ಲಿ ಚೆನ್ನಾಗಿ ಕೆಲಸ ಮಾಡಿಬಿಟ್ಟು ಗೌರ್ಮೆಂಟ್ ಕೆಲಸ ಸಿಕ್ಕಿದಂತೆ ಕಣ್ಮರಿ ಅವನಿಗೆ, ಗಂಡಂಗೆ ಸಿಕ್ಕಿದಂತೆ. ಆಮೇಲೆ ಅದೇನೋ ಇನ್ನೊಂದು ಟ್ರೈನಿಂಗ್ ಮಾಡ್ಬೇಕಂತೆ, ಅದಕ್ಕೆ ಅದು ಯಾವುದೋ ಊರಿಗೆ ಹೋಗಿದ್ದಾನಂತೆ. ಅದು ಮುಗಿತೆ ಬಂದು ಕರೀತಾರೆ, ಧರ್ಮ ಕರ್ದಾರ.
ಅವು ಇದ ಫೋನ್ ಗೀನ್ ಮಾಡೋದಂತ.
ನಾವು ಕೇಳಕ್ಕದ ಫೋನ್ ಗಿನ್ ಮಾಡದ ಹೆಂಗೆ ಅಂದ್ಬಿಟ್ಟು. ನೀನು ಸರಿಯಾಗಿ ಹೇಳ್ತಾ ಇದ್ದಿ, ನಾನು ಏನು ಕೇಳಕ್ಕಿಲ್ಲ ಹಂಗೆ ಅಲ್ಲವ.
ಏನೋ ಬುಡತ್ತಾಗೆ ಪಾಪ, ಹೆಂಗೋ ತಗೆ ಅಚ್ಚುಕಟ್ಟಾಗಿರತ್ತಾಗ ಸೇರ್ಕೊಳ್ಳಿ. ಅವನು ಒಬ್ಬ ಮಗನೇ ಏನೋ ಕತೆ.
ಹ್ಞೂ, ಒಂದೇ ಗಂಡು, ಹೆಣ್ಣು ಇಲ್ಲ ಗಂಡು ಇಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ. ಮನೆ ಕಡೆ ಜೋರಾಗವ್ರೆ ಕಣ್ ಹೇಳಿ, ಒಂದು ಐದಾರು ಎಕರೆ ಜಮೀನು, ತಾರ್ಸಿ ಮನೆ. ಈಗ ಗೌರ್ಮೆಂಟ್ ಕೆಲಸ ಯಾರು ಯಾರು ಮಾಡೋಕ್ಕಾಯ್ತೈತೆ ಇವತ್ತಿನ ಕಾಲದಲ್ಲಿ ಗೌರ್ಮೆಂಟ್ ಕೆಲಸದವ್ರಿಗೆ? ಏನೋ ಪ್ರೀತಿಸ್ಕೊ ಮದುವೆ ಆಗಿದ್ಕೆ ಹೆಂಗೆ ಗೊತ್ತಾಗೆ ಹೆಣ್ಣಿನ ಜೀವನ ಸರಿ ಆಗದೆ. ಪಾಪ ಇದು ಒಂದೇ ಕಿರಿದು ಒಟ್ಟುರಿತದೆ.
ಓ, ಕೈಗೆ ಬತ್ತೆ ಯಾರು ಮಾಡ್ಕತ್ತಾರ ಸುಮ್ಕಿರ ಅಪ್ಪಂತೇವ್ರು. ಹಾಲು ಅನ್ನ ಉಂಡೋರು ಯಾರು ಇರಕ್ಕಿಲ್ವಾ?
ಯಾಕೆ ಮಾಡ್ಕೊಳಕ್ಕಿಲ್ಲ, ಚಂದಾಗದೆ ಹೆಣ್ಣು ಹೊಸಿ ಚಂದಗನಾಗ ಆಗಿದ್ದದ. ಈಗ ನೀರು ಹಾಕೊಂಡು ಬಾಣ್ತನ ಮಾಡಿವಿ ನೋಡಗಪ್ಪ, ಏನು ದೊಡ್ಡ ಹೆಂಗ್ಸ್ನಾಗೆ ಕಾಣ್ತಾ ಕುಂತದೆ, ಚೆನ್ನಾಗಿ ಬಾಣ್ತನ ಚೆನ್ನಾಗಿ ಇಟ್ಕೊಂಡದೆ, ಚೆನ್ನಾಗ ಅವಳೆ ಸೋಬಿತ ಮಾಡ್ಕೊತಾಳೆ.
ಶೋಭಿತ ಮಾಡ್ಕೊಂಡಳಂತ.
ಹ್ಞೂ, ಹಿರಿಯ ಇದನ್ನ ಮಾಡ್ಕೊಂಡಾಳಂತೆ ಕಣ್ ಸುಮ್ಕಿರಿ. ಹಿರಿಯ ಇದನ್ಗೆ ಆಸೆಗಳಳೆ ಅವಳು ಆಗ್ಲಿಂದನೂ ಮಾಡ್ಕೊಂಡಾಳೇನೋ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸುಮ್ಕಿರತ್ತಾಗೆ ಪಾಪ, ನಮ್ಮದು ತಮ್ಮದು ಅಂತ ಉಳ್ಕೊಳ್ಳಿ. ಇವನೇ ಸರಿ ಇಲ್ವಲ್ಲವ, ಯಾವ್ದು ಹೆಂಗಾರೆ ಅಲ್ಲಿ ಇವನು ನಡವಳಿಕೆ, ಇವನು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಇವನ ಮನ್ಸಲ್ಲೇ ಇಲ್ವಲ್ಲ.
ಬರ್ತದ ಅವನಿಗೆ ಮನ್ಸಲ್ಲಿ ಬರ್ತದೆ ಕಣಪ್ಪ ಅಂತ ಎರ್ತಿ ಕಟ್ಕೊಂಡನಲ್ಲ, ಅಂದ್ಬಿಟ್ಟು ಅವಳ ಬಾಯಲ್ಲಿ ಮುಣ್ಣಾಕ ಅವಳನ್ನ. ಅವಳು ಹೇಗೆ ತೆಗಿಸ್ ಬೆಂಕಿ ಕ ಅವಳು ಯಾವ ಹೆಂಗ್ಸ್ ಕೆಟ್ಟೋದ್ಲು ಅವಳು. ಕರ್ಬ್ಲಿ ಹುಟ್ಟು ಕರ್ಬುಲ್ ಗುರ್ಸಟ್ಟಿ ಕಣ್ರಿ ಅವಳು, ಸಾಮಾನ್ಯದವಳಲ್ಲ ಮುಂಡೆ ಅವಳು. ಅದರ್ದ್ರ ಮುಂಡೆ ಏನಂತ ಬಂದು ಸೇರ್ಕೊಂಡ್ಲ ಕಣೆ ಆ ಗುರ್ಸಟ್ಟಿ ಅಲ್ಲಿ ಓಪನ್ ಮುಂಡೆ. ಮನೇಲಿ ಹಾಳು ಮಾಡ್ತಾ ಕುಂತಾವಳೆ, ತೇಲಿಸ್ತಾ ಕುಂತಾವಳೆ. ಗಂಡಂಗೆ ಚಾಡಿ ಹೇಳ್ಬಿಟ್ಟು ನನ್ನ ಮಗ ಅವಳೇನೋ ಹೇಳ್ತಾಳೆ ಕಣ್ಮರೆಯ ಚಾಡಿಯ. ಈ ನನ್ನ ಮಗನ ಬುದ್ಧಿ ಇಲ್ವಾ? ನಮ್ಮ ಅವ್ವ ಅಂದ್ರೆ ಹೆಂಗಿದ್ದಾಳು, ನಮ್ಮ ಅಪ್ಪ ಹೆಂಗಿದ್ದಾನು, ನನ್ನ ತಮ್ಮ ನನ್ನ ತಮ್ಮನಿರ್ತಿ ಎಲ್ಲ ಹೆಂಗಿದಾರು ಅನ್ನೋದು ಇವನಿಗೆ ಅರ್ಥ ಆಯ್ಕಿಲ್ವಾ? ಈ ನನ್ನ ಮಗನಿಗೆ ಚಾಡಿ ಮತ್ತೆ ಕಟ್ಕೊಂಡು ಕುಣಿಬೇಕಾ ಇವನು? ಆ ಈ ನನ್ನ ಮಗ ಸರಿಯಾಗಿದ್ರೆ ಮನೆನೇ ಸರಿಯಾಗಿರೋದು ಕಣ್ಮರೆಯ. ನೀನು ಏನಾರು ಅನ್ಕೋ, ಇವನೇ ಸರಿ ಇಲ್ಲಕ್ಕ ಸುಮ್ಕಿರಿ.
ನೋಡ ಸುಮ್ಕಿರು, ತಲೆ ಕೆಡ್ಸ್ಕೊಂಡು ನೋಡ ಸುಮ್ಕಿರು. ಅದೇನು ಮಾಡೋದು ಏನು ಮಾಡಾರು ಮಾಡ್ಲಂತೆ. ಈ ಫಂಕ್ಷನ್ ಗಿಂಕ್ಷನ್ಗೆ ಹಂಗಾರೆ ಜೋರಾಗಿ ಮಾಡಾರಂತ.
ನಿನಗೆ ಒಂಥರ ಸುಮಾರು, ನಿನಗೆ ಜೋರಾಗಿ ಮಾಡಾರೋ ಸಣ್ಣಗೆ ಮಾಡಾರೋ ದೊಡ್ಡದಾಗಿ ಮಾಡಾರೋ ನನಗೆ ಹೇಳಿದಾರೆ ಹೇಳ್ತಾರೆ. ನಿನಗೆ ಹೇಳೋದು ಅರ್ಥ ಆಯ್ಕಿಲ್ವಾ? ಅದು ಹೆಂಗೆ ಮಾಡ್ಕೊಂಡಾರೋ ಯಾರಿಗೂ ಗೊತ್ತು. ಏನಾರು ಮಾಡ್ಕೊಳ್ಳಾಕು. ಕರೆದ್ರ ಹೋಗೋದು, ಒಂದು ಐನೂರು ರೂಪಾಯಿ ಕೈ ಕೊಟ್ಬಿಟ್ಟು ಕಾಣ್ದು ದಿಬ್ಬೊತ್ತೆ ಇರೋದೆಯ. ಇನ್ನೇನು ಇನ್ನೇನು ಮುಗ್ದೋಯ್ತು, ಇನ್ನೇನು ಮಾಡಂಗಿದ್ದದು?
ಓ ಅಷ್ಟೇ ಕಂದ್ಬಿಡು, ಇನ್ನೇನು ಮಾಡಂಗಿದ್ದದು, ನಾವೇನು ಮಾಡಂಗಿದ್ದದು? ಅವನು ಜ್ಞಾನ ಇರ್ಬೇಕು ತಾನೇ ಎಲ್ಲ ಯಾವುದೊಂದುವೆ. ಅವನೇ ಒಂಥರ ಬಿಡು. ಈಗ ಮಾದೇವನ ಕೈಲಿ ಮಾಡಿಸ್ಕೊಳಕ್ಕೆ ಎರಡು ಕೈಯು ಬೇಕಾಗಿತ್ತಾ? ಎರಡು ಕೈಯು ಬೇಕಾಗಿತ್ತ ಹೇಳು? ಅವನು ನಮ್ಮ ಅಣ್ಣನ ಮಕ್ಕಳು ಅಂದ್ಕೊಂಡು ತನ್ನ ಮಕ್ಕಳು ಬೇರೆ ಅಲ್ಲ, ವೈಕ್ಳು ಬೇರೆ ಅಲ್ಲ ಅನ್ನಂಗೆ ಅವು ಐದು ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗೋದನ್ನೇ ನೀನು ಶುರು ಮಾಡ್ಕೊಂಡವನೇ ಅಂದರೆ ಇವನು ಇವನು ಎಂಥವ್ನು ಇರ್ಬೋದು ಅನ್ನೋದು ಲೆಕ್ಕ ಹಾಕು. ಏಯ್ ಮಾಡು.
ಅವನಿಗೆ ಎರ್ತಿ ಮಾತೆ ವೇದವಾಕ್ಯ ಕುಂತದೆ ಮರೆಯ. ಅವನು ಅವನು ಸಾಮಾನ್ಯದನಲ್ಲ ಅವನು. ಅವನಿಗೂ ಗೊತ್ತಂತೆ ಹೇಳ್ತಾವನೆ. ಗೊತ್ತು ನನಗೂ ಬಿಸಿನೀರು ಊದಿರೋದು ಗೊತ್ತು ಅಂತ ಅವನಲ್ಲ, ಇನ್ನೇನು ಮಾತಾಡಂಗಿದ್ದದು? ಹಾಗೆ ಹೆಂಗೆ ಬರ್ತದೆ ಹೇಳು ಮಾತುಕತೆ? ಓ ಇವರು ಚಾಡಿ ಹೇಳಿ ನಾನು ಇರ್ತೀನಿ, ನಾನು ಬಿಡಿಸ್ತಾರೇನೋ ಲೆಕ್ಕ ಚರ್ದಲೇ ಮಾತಾಡ್ದ ಅವನು. ಆಗ ಯಾಕೋ ಬೇಜಾರಾಯ್ತು, ಕರ್ದಿದ್ದು ಬಂದೆಕಂತ ಹೋಗಿ ಇನ್ನೇನು.
ಓ ಬಿಡು, ಏನೋ ನೀನು ಹೋಗ್ಬೇಕಾಗಿತ್ತು, ಬ ಹೋಗ್ಬಿಟ್ಟು ಬಂದೆ ತಾನೇ, ಬಿಟ್ಟಾಕು ಇನ್ನು. ನಮ್ಮ ಕರ್ಮ ನಾವು ಕಳ್ಕೊಂಡು ನೀನು ತಲೆಗೆಡ್ಸ್ಕೊಳ್ಳೋದು ಬೇಡ. ಫಂಕ್ಷನ್ ಗಿಂಕ್ಷನ್ ಮಾಡಿದ್ರೆ ಫೋನ್ ಗೀನ್ ಮಾಡಿದ್ರೆ ತಗೊಂಡೋಗಿ ಒಂದು ಐನೂರು ಸಾವಿರ ಮುಯ್ಯಿ ಹಾಕ್ಬಿಟ್ಟು ಕೈ ಮುಗ್ದ್ಬಿಟ್ಟು ಬರೋದು, ಇನ್ನೇನು ಮುಗ್ದು ಹೋಯ್ತಲ್ಲ.
ಅಷ್ಟೇ ಕಣಾಕು, ಇನ್ನೇನು ಮಾಡೋಕ್ಕಾಗದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.